ಹಾಂ
ಹೊಸ ಪೇಷಂಟ್ಗಳು ಕಾಣ್ತಾ ಇಲ್ಲ, ಫ್ರೆಶ್ ಅಟ್ಯಾಕ್ ಇಲ್ಲ.
ಹಾಂ ಹಾಂ.
ಹಾಂ, ಆ ಇರೋ ಪೇಷಂಟ್ಗಳ ರಕ್ಷಣೆ ಮಾಡ್ಕೊಳ್ಳೋದು ಒಂದೇ ದೊಡ್ಡ ಕೆಲಸ ಆಗಿದೆ.
ಟೋಟಲ್ ಎಷ್ಟು ಜನ ಇದ್ದಾರೆ ಈಗ ಹಂದಿಗೋಡಲ್ಲಿ?
ಯಾಕಂದರೆ 340 ಜನ ಹಳೆ ಪೇಷಂಟ್ಗಳಿದ್ದಾರೆ ಶಿವಮೊಗ್ಗ ಜಿಲ್ಲೆಯಲ್ಲಿ.
ಹ್ಞೂ.
ಹಾಂ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇದಕ್ಕಿಂತ ಜಾಸ್ತಿ ಇದ್ದಾರೆ.
ಶಿವಮೊಗ್ಗ. ಹ್ಞೂ.
ಹಾಂ, ಸರಿ.
ಈಗ ಹಂದಿಗೋಡಲ್ಲಿ ಪದೇ ಪದೇ ಸಾವು ಬರೋದು ಇವೆಲ್ಲ ಇತ್ತಲ್ಲ, ಅದೆಲ್ಲ ಕಡಿಮೆ ಆಯಿತಾ?
ಹಾಂ, ಕಡಿಮೆ ಆಗಿದೆ, ಕಂಟ್ರೋಲ್ ಆಗಿದೆ.
ಹಾಂ
ಹಂದಿಗೋಡಿಗೆ ಮೂಲಭೂತ ಸೌಕರ್ಯಗಳು ಸಿಕ್ಕಿದ್ದಾವೆ, ಅರ್ಥ ಆಯ್ತಾ?
ಹಾಂ. ಹ್ಞೂ.
ಹಂದಿಗೋಡು ಒಂದು ಹಳ್ಳಿ ಅಲ್ಲ, ಉಳಿದು 65 ಹಳ್ಳಿ, ಒಟ್ಟು 66 ಹಳ್ಳಿ ಇದೆಯಲ್ಲ, ಎಲ್ಲ ಹಳ್ಳಿ ಕೌಂಟ್ ಮಾಡಿದಾಗ ಎಲ್ಲ ಈಗ ಇಂಪ್ರೂವ್ ಆಗಿದೆ ಸ್ವಲ್ಪ.
ಹೌದೌದೌದು. ಹ್ಞೂ. ಅವ್ರಿಗೆ ಆಹಾರ ವ್ಯವಸ್ಥೆಗಳು ಇಂಪ್ರೂವ್ ಆಗಿದೆ.
ಇವತ್ತಿನ ಯುವಕರು 4ನೇ ಜನ್ರೇಷನ್ ಇದು.
ಹಾಂ.
ರೋಗ ತಗುಲಿದ 75ರಲ್ಲಿ, ಈಗಿರೋ ಜನ್ರೇಷನ್ 4ನೇ ಜನ್ರೇಷನ್, ಎಜುಕೇಟೆಡ್ ಆಗಿದ್ದಾರೆ, ಇಂಪ್ರೂವ್ ಆಗಿದ್ದಾರೆ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಮನೆಯಿಂದ ಹೊರಗೆ ಬಂದು ಸೆಲ್ಫ್ ಡೆವಲಪ್ಮೆಂಟ್ ಮಾಡ್ಕೊಳ್ಳೋ ಕೆಪಾಸಿಟಿ ತಗೊಂಡಿದ್ದಾರೆ.
ಹ್ಞೂ
ಆ ಜನಾಂಗ ಇಂಪ್ರೂವ್ ಆಗ್ತಾ ಇದೆ.
ಹ್ಞೂ
ಈ ಓನ್ ತಮ್ಮ ಹೆಜ್ಜೆ ಮೇಲೆ ತಾವು ನಿಲ್ಲುವ ಕೆಪಾಸಿಟಿಗೆ ಬಂದಿದ್ದಾರೆ.
ಹ್ಞೂ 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 ಹ್ಞೂ.
ಹಾಂ, ಯುವಕರೆಲ್ಲ, ಯುವಕ ಯುವತಿಯರು ಏನೋ ಡಿಗ್ರಿ ಮಾಡಿದ್ರು, ಆಯಿತಾ?
ಸರ್ಕಾರಿ ಕೆಲಸಕ್ಕೆ ಹೋಗಿದ್ದಾರೆ ಯಾರು?
ಹಾಂ
ಸರ್ಕಾರಿ ಕೆಲಸಕ್ಕೆ ಹೋಗಿದ್ದಾರಾ?
ಹಾಂ, ಸರ್ಕಾರಿ ಕೆಲಸಕ್ಕೆ ಇಲ್ಲ, ಹೋಗಲಿಲ್ಲ.
ಹ್ಞೂ
ಬಟ್ ಎಲ್ಲೋ ಒಂದೆರಡು ಜನ ರೇರ್ ಹೋದವರು ಇದ್ದಾರೆ, ಅದು ಲೆಕ್ಕಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಸೆಲ್ಫ್ ಉದ್ಯಮಗಳಿಗೆ
ಹ್ಞೂ.
ತೊಡಗಿದ್ದಾರೆ.
ಹೈಯರ್ ಎಜುಕೇಷನ್ ಎಲ್ಲಿಗೆ ಹೋಗಿದ್ದಾರೆ?
ಹೈಯರ್ ಎಜುಕೇಷನ್ನಿಗೆ ಇಲ್ಲಿ ಸಾಗರದಾಗೆ ಇದೆಯಲ್ಲ.
ಅಲ್ಲಲ್ಲ,
ಹಾಂ ಹಾಂ, ಡಿಗ್ರಿ ಆಗಿ.
ಕಾಯಿಲೆ ಪೀಡಿತರೆ.
ಹಾಂ ಹಾಂ, ಕಾಯಿಲೆ ಪೀಡಿತರು ಅಂತಲ್ಲ, ಕಾಯಿಲೆ ಪೀಡಿತರು, ಪೀಡಿತ ಅಲ್ಲೇ ಇರೋರು ಟೋಟಲ್ ಆ ಕಾಲೋನಿಯವರು ಮತ್ತು ಪರಿಶಿಷ್ಟ ಜನಾಂಗದವರು ಇಂಪ್ರೂವ್ ಆಗ್ತಾ ಇದ್ದಾರೆ, ಅವತ್ತಿದ್ದಾಗಿಲ್ಲ.
ಹ್ಞೂ. ಕುಟುಂಬ. ಹ್ಞೂ ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ.
ಮತ್ತು ಸೌಕರ್ಯಗಳು ಕೂಡ ಅವ್ರಿಗೆ ಸಿಗ್ತಾ ಇದೆ.
ಈಗ ಮೊದಲಿನಂಗೆ ಹಸಿವಿಲ್ಲ, ಊಟ ಇಲ್ಲ, ಇನ್ನೊಂದಿಲ್ಲ ಎಲ್ಲ ಕಷ್ಟ ಇತ್ತು, ಔಷಧಿ ಇಲ್ಲ, ಊಟ ಇಲ್ಲ, ಈಗಿಲ್ಲ.
ಇಲ್ಲ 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 ಇಲ್ಲ, ಈಗ ಮೊದಲಿನ ತ್ರಾಸೇ ಇಲ್ಲ. ಈಗ ಇವತ್ತಿನ ಜನರೇಷನ್ನಲ್ಲಿ ಅವ್ರ ಕೆಲಸವನ್ನು ಅವರೇ ಮಾಡ್ಕೊಳ್ಳುವಂತಹ ಯುವಕ
ಕರೆಕ್ಟ್. ಹ್ಞೂ. ಈಗ ಅಲ್ಲಿ ಆವಾಗ ಹೋದಾಗ ಮಾತ್ರೆ ಕೇಳೋರು ಪಾಪ, ಊಟ ಕೇಳೋರು, ಈಗೇನಿಲ್ಲ ಅದು, ಈಗಿಲ್ಲ ಅದು.
ಎಲ್ಲ ಮಾತ್ರೆ ಕೇಳೋರು, ಊಟ ಕೇಳೋರು, ದುಡ್ಡು ಕೇಳೋರು, ಹೌದು, ಬಟ್ಟೆ ಕೇಳೋರು. ಈಗಿಲ್ಲ. ಈಗ ನೀರು, ದೀಪ, ರಸ್ತೆ, ಆಮೇಲೆ ಪಡಿತರ ಅವರಿಗೆಲ್ಲ ಚೆನ್ನಾಗಿ ಸಿಗ್ತಾ ಇದೆ.
ಹಾಂ. ಹ್ಞೂ. ನಿಮ್ಮ ಮನ್ಸಿಗೆ ಸಮಾಧಾನ ಆಗಿದೆಯಾ?
ಸಮಾಧಾನ ಆಗಿದೆ. ಯಾಕೆಂದರೆ ಆ ಜನರೇಷನ್ ಮೇಲೆ ಸಮಾಧಾನ ಆಗಿದೆ.
ಹಾಂ
ಇವತ್ತಿನ ಯುವಕ ಯುವತಿಯರು ತಮ್ಮ ಕಾಲ ಮೇಲೆ ತಾವು ನಿಲ್ಲಬಲ್ಲರು ಎನ್ನುವ ಕಾನ್ಫಿಡೆನ್ಸ್ ಬಂದಿದೆ ನನಗೆ.
ಹಾಂ. ಎಸ್.
ಹಾಂ, ಕಾನ್ಫಿಡೆನ್ಸ್ ಬಂದಿದೆ.